ಒಬ್ಬ ಹುಡುಗನ ಕಣ್ಣೀರಿನ ಕತೆ ಇದು. ನೋಡಿ ಗಾಯ್ಸ್, ಇಲ್ಲಿ ನಾನು ನೋಡ್ತಾ ಇದ್ದೀನಿ ಒಬ್ಬ ಹುಡುಗ ಹುಚ್ಚಿನ ಥರ ಆಡ್ತವನೆ ಇದು ಪಾರ್ಕಲ್ಲಿ. ಬಟ್ ಗೊತ್ತಿಲ್ಲ, ಸ್ವಲ್ಪ ದಿನ ನೋಡ್ತಾನೆ ಇದ್ದೀನಿ ನನಗೆ ಅವ್ನು ಹುಚ್ಚು ಥರನೇ ಆಡ್ತವನೆ, ಬಟ್ ಏನಂತ ನನಗೆ ಗೊತ್ತಿಲ್ಲ. ಓಕೆ, ನೋಡೋಣ ಅಂತ ಮುಂದ್ಗಡೆ ಹೋಗಿ ನೋಡ್ತೀನಿ ಏನು ಪ್ರಾಬ್ಲಮ್ ಅಂತ ವಿಚಾರಿಸೋಣ ಎಲ್ಲರೂ. ಹುಡುಗ ಆ ಥರ ನೋಡಿ, ಅವ್ನ ಚೇಷ್ಟೆಗಳು ನೋಡಿ ನಂಗೆ ಗೊತ್ತಾಗ್ತದೆ ಪಾಪ ಹುಡುಗ ಏನು ಅಪ್ಸೆಟ್ ಆಗಿದೆ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೆ ಅವ್ನು ಮಾತಾಡ್ಸೋಣ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಹೋಗ್ಬಿಟ್ಟು ಮಾತಾಡ್ಸೋಣ ಫ್ರೆಂಡ್ಸ್, ಏನಾಗಿದೆ ಅಂತ ಗೊತ್ತಾಗತ್ತೆ. ಅವ್ರು ನೋಡಿ, ಅವ್ರು ನೋಡಿ ನೋಡಿ ಹೆಂಗೆ ಹೆಂಗೆ ಮಾಡ್ತಾರೆ ನೋಡಿ, ಏನಾಗಿದೆ ಗೊತ್ತಿಲ್ಲ ಫ್ರೆಂಡ್ಸ್.
ಏನು
ಥಿಂಕ್ ಏನಾದರೂ ಲೈಫಲ್ಲಿ ಆಗಿರ್ಬೋದಾ, ಮನೇಲಿ ಏನಾದರೂ ಬೈದಿರ್ಬೋದು ಹುಡುಗನಿಗೆ.
ಏನು ಮಾಡಲಿ, ಕೈ ಕೊಟ್ಬಿಟ್ರು.
ನೋಡಿ ಗೈಸ್, ನೋಡಿ
ಬಿಡಲ್ಲ, ಅಲ್ಲ ಬಿಡಲ್ಲ.
ಹಂಗೆ ನೋಡಿ ಒಬ್ಬ ಮನುಷ್ಯ ನೋಡಿ ಯಾವ ಥರ ಆಡ್ತಾನೆ ಅನ್ನೋದಕ್ಕೆ ಒಂದು ಉದಾಹರಣೆ.
ನನಗೆ ಮೆಂಟ್ಲು ಮಾಡಿಬಿಟ್ಲು. ನಾನೇನು ತಪ್ಪು ಮಾಡಿದೆ? ನನಗೆ ಯಾಕೆ ಹಿಂಗೆ ಆಗ್ಬಿಡ್ತು?
ಯಾವ್ಯಾವ ರೀತಿ ಅವರ ಬಿಹೇವಿಯರ್ ನೋಡಿ.
ನಾನು ಏನು ಮಾಡಿದೆ ಅವಳಿಗೆ? ಮೆಂಟ್ಲು ಮಾಡಿಬಿಟ್ಲು ನನ್ನ, ನನ್ನೇ ಮೆಂಟ್ಲು ಮಾಡಿಬಿಟ್ಲ.
ನಾನು ನೋಡಿದೆ ಒಂದು 1 ಮಿನಿಟ್ಸ್ ಏನಾಗ್ತಾ ಇದೆ ಹುಡುಗನಿಗೆ ಏನು ಅಂತ.
ಹೇ, ಅವಳನ್ನ ಬಿಡಬಾರ್ದು, ನಾನು ಬಿಡಲ್ಲ.
ಮತ್ತು ನಾನೇ ಇನ್ನೇನು ಹೋಗ್ಬಿಟ್ಟು ಮಾತಾಡೋಣ ಅಂತ ನಾನು ಥಿಂಕ್ ಮಾಡ್ತಾಯಿದ್ದೀನಿ, ವಿಚಾರಿಸ್ತೀನಿ ಏನಾಗಿದೆ ಹುಡುಗನಿಗೇನು ಅಂತ. ಎಸ್, ನೋಡೋಣ ಹೋಗ್ಬಿಟ್ಟು. ಯಾರೋ ಇದ್ದಾನಲ್ಲ ಅಲ್ಲಿ ಹುಡುಗ, ಏನು ಹುಚ್ಚಿನ ಥರ ಆಡ್ತಾ ಇದ್ದಾನೆ, ಏನಾಗಿದೆ ಹುಡುಗನಿಗೆ? ಪಾಪ ಅವಾಗಿಂದ ಅಲ್ಲಿ ಆಡ್ತಾವನು, ಏನಾಗಿದೆ ಅವನಿಗೆ? ಮೇ ಬಿ ಏನಾದರೂ ಹುಚ್ಚಿನ ಥರ ಆಡ್ತಾ ಇದ್ದಾನಲ್ಲ, ಯಾವ ಹುಡುಗ ಅವನು ಏನೋ ಗೊತ್ತಿಲ್ವೇ? ಅಲ್ಲೇ ಇದ್ದಾನೆ ಪಾಪ ಹುಡುಗ. ಕೇಳೋಣ ಹೋಗ್ಬಿಟ್ಟು ಹುಡುಗನಿಗೆ ಏನಾಗಿದೆ ಅಂತ ಪ್ರಾಬ್ಲಮ್ಮು. ಅವಾಗಿಂದ ಹುಚ್ಚಿನ ಥರ ಆಡ್ತಾವನ ಫುಲ್, ಏನಾಗಿದೆ, ಏನಾಗಿರ್ಬೋದು ಮೇ ಬಿ. ಹೌದಲ್ಲ, ಹೋಗ್ಬಿಟ್ಟು ಕೇಳೋಣ ಒಂದು ಟೈಮ್. ಯಾರು ಹುಡುಗ ಪಾಪ ಅವಾಗಿಂದ ಏನಾಯ್ತು ಹುಡುಗನ, ಪಾಪ ಹುಚ್ಚಿನ ಥರ ಆಡ್ತಾವನಲ್ಲ, ನೋಡ್ಬೇಕು ಏನಾಗಿದೆ ಹುಡುಗನಿಗೆ. ಪಾಪ ಎಂತ ಏನೋ ದೇವರಪ್ಪ, ಎಂತೆಂಥವ್ರು ಹುಡುಗ ಇರ್ತಾರೆ, ಏನು ಮಾಡೋದು ದೇವ್ರು, ಏನು ಕಷ್ಟ ಕೊಡ್ತೀರ ದೇವ್ರೇ ನೀವು ಎಲ್ಲ ಪಾಪ ಹುಡುಗರಿಗೆ ಏನಾಯ್ತು? ಹಲೋ ಹಲೋ ಹಲೋ, ನಿಮ್ಮ ಹೆಸ್ರೇನ್ರಿ? ಅವಾಗಿಂದ ಯಾಕೆ ಹುಚ್ಚಿನ ಥರ ಆಡ್ತಾ ಇದ್ದೀರಾ, ಏನಾಯ್ತು?
ನಾನು ಯಾರು?
ಹಾಂ ಅಲ್ಲಪ್ಪ ತಮ್ಮ, ಏನು ನಿಮ್ಮ ಹೆಸ್ರೇನ್ರಿ?
ನಾನು ಯಾರು ಗೊತ್ತಿಲ್ಲ.
ಗೊತ್ತಿಲ್ಲ. ಇಲ್ಲ ಯಾಕಿದ್ದೀರಾ?
ತಲೆ ಕೆಡಿಸ್ಬೇಡ ಹೋಗಿ. ಯಾರು ನೀವು?
ಏ ಅಲ್ಲ ಅಲ್ಲಪ್ಪ, ನಿಮ್ಮ ಅಣ್ಣ ಅನ್ಕೋ, ಏನಾಗಿದೆ ನಿಮ್ಗೆ ಈ ಥರ ಇದೆಯಲ್ಲ, ಏನಾಯಿತು? ಹಾಂ ಯಾಕ್ರಿ?
ನನಗೆ ತಲೆ ಕೆಡಿಸ್ಬೇಡ, ಸುಮ್ಮನೆ ಯಾರು ನೀವು?
ಹಾಂ
ನೀವು ಯಾರು? ನಾನು ಮೆಂಟ್ಲಾಗಿದ್ದೀನಿ, ನೀವು ತಲೆ ಕೆಡಿಸ್ಬೇಡ.
ಇಲ್ಲಪ್ಪ, ಅಲ್ಲ ರೀ, ಅವಾಗಿಂದ ಲೋಟ ನಿಂತ್ಕೊಂಡು ನೀವೇನೊಂಥರ ಹುಚ್ಚಿನ ಥರ ಆಡ್ತಾ ಇದ್ದೀರಾ, ಏನಾಯ್ತು ನಿಮ್ಗೆ ಹೇಳಿ?
ಯಾಕಪ್ಪ ಹಂಗಾಗ್ತೀಯಾ? ನಾನು ನಿಮ್ಮ ಮನೆ ಅನ್ಕೋಪ್ಪ, ನಿಮ್ಮ ಮನೆ ಅನ್ಕೋ. ಹಲೋ, ನಿಮ್ಮ ಮನೆ ಅನ್ಕೋಪ್ಪ, ನಿಮ್ಮ ಮನೆ ಅಂತ ಅನ್ಕೋಪ್ಪ. ಅಪ್ಪೆ ಅಪ್ಪೆ, ಹಲೋ, ಏನಾಗಿದೆ ಹೇಳಪ್ಪ?
ಅಣ್ಣ
ಯಾವ ಹೆಂಗಾಡ್ತಾನಪ್ಪ, ಭಯ ಆಗತ್ತೆ ನಂಗೆ.
ಅಣ್ಣ ಅಣ್ಣ
ಅಪ್ಪ, ನಾನೇನು ಮಾಡೋ, ನಿಮ್ಮ ಮನೆ ಅನ್ಕೋ. ಓಕೆ ಹಾ?
ಬೇಡ, ಹೊಡಿಬೇಡಿ.
ಏ, ಏನಾಗಲ್ಲ ಪಾಪ ಇಲ್ಲಿ. ಅಪ್ಪೆ ಅಪ್ಪೆ, ಏನಾಯ್ತು? ಇಲ್ಲ ಇಲ್ಲ, ಹೇಳ್ಸಪ್ಪ. ಇಲ್ಲಪ್ಪ ಇಲ್ಲಪ್ಪ, ಕೈ ಏನು ಗೊತ್ತಾ, ಏನಾಯ್ತಪ್ಪ? ಏನಾಯ್ತಪ್ಪ ನಿಮಗೆ? ಅವಾಗ ನೋಡ್ತಾ ಅಲ್ಲಿಂದ ಫುಲ್ಲು ನೀವು. ಏನಾಯ್ತಿಲ್ಲಪ್ಪ, ಏನಾಯ್ತು? ಅವಾಗಿಂದ ಯಾಕೆ ಥರ ಇದೆಯಾ? ಏನಾಯ್ತು
ಯಾರಿಗೆ ಹೇಳಣ್ಣ, ಮೆಟ್ಲಾಗ್ಬಿಟ್ಟಿನಿ ಹುಡುಗಿ ಕಾಲದಲ್ಲಿ.
ಏನಪ್ಪ ಆಯ್ತು? ಹುಡುಗಿ ಅಂದ್ರೆ ಏನಾಯ್ತು?
ನಾನೇ ನಮ್ಮ ಅಣ್ಣ ಅಂತ ಹೇಳ್ತಿದ್ದೀನಿ ಅಣ್ಣ.
ಹೇಳಿ ಹೇಳಪ್ಪ.
ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೆ.
ಓಕೆ.
ಹೊಸ ಮೆಡಿಕಲಲ್ಲಿ ಕೆಲಸ ಮಾಡ್ತಿದ್ಲು, ನಾನು ಮಾಡ್ತಿದ್ದೆ.
ಹಾಂ ಹಾಂ ಹಾಂ.
ಅವಳ ಹೆಸರು ಅಪೂರ್ವ.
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 ಹುಡುಗಿ ಹೆಸರು ಅಪೂರ್ವನಾ?
ಅಪೂರ್ವ.
ಹಾಂ
ಅವಳ ಊರು ಬಂದುಬಿಟ್ಟು ಬೆಳಗಾವಿ ಹತ್ರ ಶಿರಸಿ.
ಹಾಂ ಹಾಂ.
ಅವಳು ನನಗೆ ಕೈ ಕಟ್ಟಿಬಿಟ್ಲ ಅಣ್ಣ.
ಹ್ಞೂ.
ಅದಕ್ಕೆ ನಾನು ಮೆಂಟ್ಲಾಗಿಬಿಟ್ಟೆ.
ಏನಾಯ್ತು ಏನಾಯ್ತು ಏನಾಯ್ತು? ಏನು ಮಾಡಲ್ಲ?
ಕೈ ಕಟ್ಬಿಟ್ಲು, ಅದಕ್ಕೆ ನಾನು ಮೆಂಟ್ಲಾಗಿಬಿಟ್ಟೆ.
ಕೈ ಕೊಟ್ಬಿಟ್ರೆ ಹೆಂಗಪ್ಪ? ಏನಾಯ್ತು? ಲವ್ ಸ್ಟೋರಿ ಏನಾಯ್ತು? ಹೆಂಗ್ ಲವ್ ಆಯ್ತು? ಏನು ಸಮಾಚಾರ? ಅದೇನಿಲ್ಲ ಇಲ್ವಲ್ಲ ನೀನು?
ಅದು ಕಂಪ್ನಿಯಲ್ಲಿ ಕೆಲಸ ಮಾಡೋಕ್ಕಾರೆ ಒಂದ್ಸಲ ನೋಡಿದ್ಲು.
ಹ್ಞೂ ಹ್ಞೂ
ಅವಳು ನನಗೆ ಇಷ್ಟ ಆಗಿದ್ಲು. ಪದೇ ಪದೇ ಹಿಂದಟ್ಟಿ ಹೋಗ್ತಾ ಇದ್ದೆ.
ಹ್ಞೂ
ಅವಳು ಯಾಕಿಂತ ಟಾರ್ಚ್ ಕೊಟ್ಟಂಗೆ ತಲೆ ತಿಂತಿದ್ಲು.
ಹ್ಞೂ.
ಹಂಗೆ ಹಿಂಗೆ ಮಾಡಿ ಒಂದ್ಸಲ ಹೌದು ನಾನು ಅವಳಿಗೆ ಪ್ರಪೋಸ್ ಮಾಡಿಬಿಟ್ಟೆ. ಅವಳು ಒಪ್ಕೊಂಡ್ಬಿಟ್ಲು.
ಹಾಂ, ಓಕೆ.
ಒಪ್ಕೊಂಡೆಲ್ಲ ಆಯಿತು ಸರ್.
ಹಾಂ,
ಆಮೇಲೆ ಹಣ
ಆಯ್ತಲ್ಲ, ಮತ್ತೆ ಯಾಕೆ? ಆಯ್ತಲ್ಲ, ಅವ್ರದ್ದು ಎಲ್ಲ ಒಪ್ಕೊಂಡ್ರಲ್ಲ.
ಎಲ್ಲ ಆಯಿತು.
ಹ್ಞೂ.
ಆಮೇಲೆ ಒಂದು ದಿವಸ ಮೊನ್ನೆ ಫೆಬ್ರವರಿ 14 ವ್ಯಾಲೆಂಟೈನ್ಸ್ ದಿವಸ,
ವ್ಯಾಲೆಂಟೈನ್ಸ್ ಡೇ ಇದೆಯಾ? ಹಾಂ, ಓಕೆ ಓಕೆ. ಹಾಂ, ಅವತ್ತೇನಾಯ್ತು?
ಅವತ್ತು ನಮ್ದೆಲ್ಲ ಬ್ರೇಕಪ್ ಆಗಿದ್ದು.
ಯಾಕೆ ಬ್ರೇಕಪ್ ಆಯ್ತಪ್ಪ? ಫಸ್ಟಲ್ಲಿ ಲವ್ ಆಯ್ತಲ್ಲ ನಿಮ್ಮದು, ಯಾಕೆ ಮತ್ತೆ ಬ್ರೇಕಪ್ ಆಯ್ತು?
ಕರ್ಕೊಂಡು ಹೋಗಿದ್ದೆ ಹಣ, ಕರ್ಕೊಂಡು ಹೋಗಿದ್ದೆ ಹಣ, ಕರ್ಕೊಂಡು ಹೋಗಿ ಅವಳು ಅಲ್ಲಿ ಮಾಲ್ ಬಾ, ನಾನು ಪಾರ್ಕ್ ಬಾ, ನಾನು ಬರ್ತೀನಿ ಹೋದೆ ಸರ್ ಪಾರ್ಕಿಗೆ.
ಓಕೆ ಓಕೆ. ಹಾಂ, ಓಕೆ. ಇಲ್ಲಿ ಮಾಲ್ಗೆ ಬಂದ್ರೆ ಏನಾಗತ್ತೆ? ಇನ್ನು ಸಂತೋಷ ಹೋಗ್ಬೋದಲ್ಲ ಮಾಲ್ಗೆ, ಪಾರ್ಕ್ಗೆ ಹೋಗ್ಬೇಕು ಏನಕ್ಕಪ್ಪ ನಿನಗೆ?
ಹೋಗಿದ್ದೆ ಕೇಳಿ ಸರ್, ತನಕ ಕೇಳಿ ಅಣ್ಣ.
ಹಾಂ, ಓಕೆ. ಹಾಂ, ಹ್ಞೂ
ಹೋಗಿದ್ದೆ ಪಾರ್ಕಿಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಸರಿಯಾಗಲ್ಲ ಅಂತ ಮಾಲಿಗೆ ಕರೆದು ಬಿಟ್ಲು.
ಹ್ಞೂ.
ಮಾಲಿಗೆ ಹೋದೆ.
ಹಾಂ,
ಅಲ್ಲಿ ಎಲ್ಲರ ಹತ್ರನೂ ಪರಿಚಯ ಮಾಡಿಕೊಟ್ಟು ನಮ್ಮ ಹುಡ್ಗ ನಮ್ಮ ಹುಡ್ಗ ನಮ್ಮ ಹುಡ್ಗ ಅಂತ ಅಣ್ಣ.
ಓಕೆ.
ಆಮೇಲೆ ಅವಳು ಬಿಲ್ಲು ನಾನು ಲಿಫ್ಟ್ ಕೊಡ್ಸಂತ ಕೇಳಿದ್ಲು.
ಅಲ್ಲಪ್ಪ, ಏನಕ್ಕೆ ಅವಳು ನೀನು ಏನು ಕೇಳ್ತಾಳ ಅಂತ ಅಷ್ಟು ಟೆನ್ಷನ್ ಮಾಡಿದ್ದೆ ಫಸ್ಟು?
ನನಗೇನು ಗೊತ್ತಿಲ್ಲ, ಮೇಕಪ್ ಅಂದಿದ್ಲು.
ಹಾಂ, ಓ, ಮೇಕಪ್ ಅಂದರೆ ಒಂದು ಲಿಪ್ಟಿಕ್ಕು ಕೊಡ್ಸ್ಬೋದು ಬಿಡು, 10 ರೂಪಾಯಿ ಕೊಟ್ಟಿದ್ದೆ.
ಮೇಕಪ್ ಒಂದು ಲಿಫ್ಟ್ 10 ರೂಪಾಯಿ ನಾನು ತಿಳ್ಕೊಂಡಿದ್ದೆ,
ಲೋ ದಡ್ಡ, ಅದೇನೋ ಅಯ್ಯೋ ಅಮ್ಮ.
ಅದೇ ನಾನು ತಿಳ್ಕೊಂಡಿದ್ದೆ ಅಣ್ಣ.
ಹ್ಞೂ ಹ್ಞೂ.
ಅವಳು ನೋಡಿದ್ರೆ 35,000 ಬಿಲ್ ಮಾಡಿಬಿಟ್ಟಾಳೆ.
ಓಹೋ, ಗೊತ್ತು ನನಗೆ, ಗೊತ್ತು.
ನನ್ನ ಹತ್ರ ಮೊನ್ನೆ ಹಾಕಿರೋ ಚಡ್ಡಿಗೆ ದುಡ್ಡಿಲ್ಲ.
ಚಡ್ಡಿನ ಮ್ಯಾನೇಜ್ ಮಾಡ್ತೀನಿ, ಚಡ್ಡಿ ತಗೊಳಕ್ಕೆ ನನ್ನ ಹತ್ರ ದುಡ್ಡಿಲ್ಲ.
ಅಯ್ಯೋ, ಯಾಕೋ?
ಆದ್ರೆ ಅಲ್ಲಿ ತಗೊಂಡೋಗಿ 35,000 ಬಿಲ್ ಮಾಡಿದ್ದಾಳೆ.
ಬಿಡ ಬಿಡ ತಮ್ಮ, ಏನು ಬಿಡ.
ಆವತ್ತಿಂದ ಆಮೇಲೆ ಅದು ಕೇಳೋಣ, ಪೂರ್ತಿ ಹೇಳ್ತೀನಿ ಸ್ವಲ್ಪ. ನೀವು ನನ್ನ ತಮ್ಮಣ್ಣ ಇದ್ದಾಗೆ ಹೇಳ್ತೀನಿ.
ಹೇಳಪ್ಪ. ಹಾಂ, ಹೇಳಿ ಹೇಳಿ ಹೇಳ.
ಆಮೇಲೆ ಅಲ್ಲಿಗೆ ಆಯ್ತಾ, ಚಡ್ಡಿ ತಗೊಂಡು ದುಡ್ಡಿಲ್ಲ ಕಣೆ ಅಂದಿದ್ದಕ್ಕೆ ಸರ್, ನಿನ್ನಂತ ನಾನು ನಿನ್ನಂತ ಗಂಡಸಿಲ್ಲ, ನಿನ್ನಂತ ಬಂದಲ್ಲ ನಾನು ಗಂಡಸ್ ನನ್ನ ಮಗ, ನಿನ್ನ ಗಂಡ ಅಂತ ನಾನು ಬಂದು ಹೆಂಗಸ್ ನನ್ನ ಮಗ ಆಗಿದೆಯಲ್ಲ, ನನ್ನ ಸಾಕ್ತೀಯಲ್ಲ ಅಂತ ಬೈದ್ಬಿಟ್ಲು ಸರ್.
ಬೇಡ ಬೇಡ, ಏ ಬಿಡು.
ಅವತ್ತಿಂದ ನಾನು ಬಿಟ್ಟೆ ಹೋಗ್ಬಿಟ್ಲು ಸರ್.
ಏ ಇರ್ಲಿ ಅಮ್ಮ.
ಆವಾಗಿಂದ ನಾನು ಮೆಂಟ್ಲಾಗಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ.
ನೀನು ನಿಮ್ಮಮ್ಮ ತಂದೆ ತಾಯಿ ಇದ್ದಾರೇನಪ್ಪ? ನಿಮ್ಮ ಡ್ಯಾಡಿ ಮಮ್ಮಿ ಇದ್ದಾರಾ? ಅವಾಗ ಥಿಂಕ್ ಮಾಡು.
ಇದಾರೆ ಸರ್.
ಲವ್ ಏನೋ ಲವ್ ಇದು ಇಲ್ಲ, 2 ನಿಮಿಷ ಅಟ್ರಾಕ್ಷನ್ ಅಷ್ಟೇ ಅದು. ಥಿಂಕ್ ಮಾಡಿ ನೀನು. ನೋಡು, ಆ ಹುಡುಗಿ ನೋಡು, ನಿನ್ನ ಮನ್ಸನ್ನು ನೋಡಿಲ್ಲ.
ಅಣ್ಣ
ನೀನು ಎಷ್ಟು ಏನು ಕೊಡ್ತೀಯ ಅಂತ ಕೇಳಿದಾರೆ ಹುಡುಗಿ.
ಅದು ಅಣ್ಣ 35,000 ಮುಂಡ ಮಚ್ಚಿ ಮನೆ ಮಟ್ಟ ಮಾರ್ಕೊಬೇಕು.
ಅರ್ಥ ಮಾಡ್ಕೋ. ನೋಡು ನೋಡು, ನೀನು ನೋಡು, ನಿನಗೆ ರಿಯಲ್ ಆಗಿ ಹುಡುಗಿ ಲವ್ ಮಾಡಿಲ್ಲ. ಜಸ್ಟ್ ಏನು ಮೇಕಪ್ಗೋಸ್ಕರ ಲವ್ ಮಾಡಿದ್ದಾಳೆ. ಓಕೆ, ಅದಕ್ಕೆ ಬಿಟ್ಬಿಟ್ಟು ನಿಮ್ಮ ತಂದೆ ತಾಯಿ ಇದ್ದಾರೆ, ಅವ್ನು ಸಾಕೋಪ್ಪ ನೀಟಾಗಿ. ಸುಮ್ಮನೆ ಈ ಥರ ಇದು ಮಾಡ್ತಾರೆ ಹೆಂಗೆ ನೀವು? ನಿಮ್ಗೆ ಗೊತ್ತೇನೋ, ಇವಾಗ ಹಂಗೇನೋ ಹುಡುಗಿ ಫ್ರೆಂಡ್ ಮಾಡ್ಬಿಟ್ಟು ಫ್ರೆಂಡ್ಸ್ ಏನಾಗ್ಬಿಟ್ಟಿದೆ, ಜಸ್ಟ್ ಹಂಗೆ ಲವ್ ಆಗತ್ತೆ. ನೀನು ಟ್ರಿಪ್ಪಿಗೆ ಕೊಡು, ಪಾರ್ಕ್ ಹೋಗೋಣ ನಡಿ, ಶಾಪಿಂಗ್ ಮಾಲ್ ಹೋಗೋಣ ನಡಿ ಅಂದರೆ ನಮ್ಗೆ ಇದೇ ಆಗೋದು, ನಮ್ಗೆ ಗೊತ್ತಿದೆ. ಓಕೆನಾ? ಆ ಥರ ಏನು ಮಾಡ್ಬೇಡ. ಸರಿ ಬಾ, ಹೋಗೋಣ ಬಾ. ಅಲ್ಲೋ, ಆ ಹುಡುಗಿನ ಬಿಡು.
ಗೊತ್ತಾಗಿಲ್ಲ, ನೀವು ಹೇಳಿದ್ದಕ್ಕೆ ಗೊತ್ತಾಗಿಲ್ಲ.
20 ವರ್ಷ ನಿಮ್ಮ ತಂದೆ ತಾಯಿ ನಿನ್ನ ಎತ್ತಿ ಸಾಕಿದ್ದಾರೆ, ನಿನ್ನ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಅವ್ರಿಗೆ ಥಿಂಕ್ ಮಾಡು. ನೀವು ಬಂದು ಇಲ್ಲಿ ಹುಚ್ಚಿನ ಥರ ಆಡಿದ್ರೆ ಹೆಂಗೆ ಹೇಳೋ?
ನಾನು ಮರ್ತೋಗ್ಬಿಟ್ಟಿದ್ದೆ ಅಣ್ಣ, ಮರ್ತೋಗ್ಬಿಟ್ಟಿದ್ದೆ ನಾನು.
ಹಾಂ, ಹಂಗೆಲ್ಲ
ತಂದೆ ತಾಯಿ ಇರೋದು ಊರಲ್ಲಿ ಪಾಪ, ನನಗೋಸ್ಕರ ಕಷ್ಟಪಟ್ಟು ಬೆಳೆಸಿ ಸಾಕಿ ಕಟ್ಟಿದ್ದಾರೆ ಅಣ್ಣ. Thank you ಅಣ್ಣ.
ಓಕೆ, ಇರಲಿ ಇರಲಿ. ಇಂಥವ್ರಿಗೆ ನಾವು ಪ್ರಯತ್ನ ಮಾಡು.
ಅಣ್ಣ thank you, thank you, thank you ಅಣ್ಣ.
Okay ಓಕೆ ಓಕೆ ಓಕೆ, ಬಾ ಬಾ ಬಾ, ಹೋಗೋಣ ಬಾ.
ನಾವು ಕೇಳಿದ್ದಕ್ಕೆ ಆಯ್ತಾ
ನಾನು ಬಿಡ್ತೀನಿ ಬಾಮ್ಮ, ಬಿಡ್ತೀನಿ ಬಿಡ್ತೀನಿ ಬಾ.
ಅಣ್ಣ. ಮೆಜೆಸ್ಟಿಕ್ ಹೋಗ್ಬೇಕು ನಾನು ಸ್ವಲ್ಪ. ಮೆಜೆಸ್ಟಿಕ್ ತನಕ ಡ್ರಾಪ್ ಮಾಡಿಬಿಡಿ.
ಕಾಸು ಬೇಕೇನಮ್ಮ?
ಹಾಂ, ನನಗೆ ಸ್ವಲ್ಪ ಕಾಸು ಬೇಕಾಗಿದೆ.
ತಗೋ ತಗೋ ತಗೋ. ಏ ಹುಷಾರಾಗಿ ಹೋಗು. ಹಾಂ, ಓಕೆ ತಮ್ಮ, ಓಕೆ ತಮ್ಮ.
ಬರ್ತೀಯ?
ಹಾಂ, ಓಕೆ ಅಮ್ಮ.
ಬಾಯ್.
ಓಕೆ, ಬಾಯ್.